ರಾಷ್ಟ್ರದಲ್ಲಿ ವಿಶ್ವ ಮಧುಮೇಹ ದಿನಾಚರಣೆ ಎಂದು ಘೋಷಿಸಿದ್ದಾರೆ. ಆ ದಿನವನ್ನ ಡಯಾಬಿಟಿಸ್ ರಿವರ್ಸಲ್ ದಿನ ಎಂದು ಘೋಷಿಸಬೇಕು.
ಎಲ್ಲ ಬಂದು
ಇನ್ನೆರಡು ದಿನದಲ್ಲಿ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ವೈದ್ಯ ಪ್ರೀತಮ್ ಮಾಹಿತಿ ನೀಡಿದ್ದಾರೆ.
ಇವತ್ತಿನ ಉದ್ದೇಶ ಏನಂದರೆ, ನಾವು ನಾಳೆ ನಾಡಿದ್ರಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಬಿಟ್ಟು ಡಿ ಸಿ ಅವರಿಗೆ ಒಂದು ಒಂದು ಸಬ್ಮಿಷನ್, ಒಂದು ಲೆಟರ್ ಕೊಡೋಣ ಅಂತಿದ್ದೀವಿ. ಅಂದರೆ diabetes reversal day ಅಂತ ನೀವು ಇದನ್ನು ಮಾಡಿ ಸರ್ಕಾರಕ್ಕೆ ನಮ್ಮಿಂದ ಒಂದು ರಿಕ್ವೆಸ್ಟ್ ಇದು, ಸರ್ಕಾರಕ್ಕೆ ಮುಟ್ಲಿ. ಅಲ್ಲಿಂದ ಇದೇ ಥರ ಜಗತ್ತಿನಾದ್ಯಂತ ಎಲ್ಲ ಕಡೆ ನಡೀತಾ ಇರುತ್ತೆ. ಇವತ್ತು ನಾವೇನಿಲ್ಲಿ ಮಾಡ್ತಾ ಇದ್ದೀವಿ ಈ ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ ಡ ಜಗತ್ತಿನಾದ್ಯಂತ ನಡೀತಾ ಇರುತ್ತೆ. ಮುಂದಿನ ದಿನಗಳಲ್ಲಿ ವರ್ಲ್ಡ್ ಡಯಾಬಿಟಿಸ್ ಡೇ ಅನ್ನೋ ಬದಲು ವರ್ಲ್ಡ್ diabetes reversal day ಅಂತ ಬಂದರೆ, ಯಾಕಂದರೆ ರಿವರ್ಸಲ್ ಬಗ್ಗೆ ಅರಿವು ಮೂಡಿಸ್ಬೇಕು. ಈಗ ಡಯಾಬಿಟಿಸ್ ಬಗ್ಗೆ ಅರಿವು ಮೂಡಿಸಾಯಿತು, ಎಲ್ರಿಗೂ ಗೊತ್ತಿದೆ ಡಯಾಬಿಟಿಸ್ ಬಗ್ಗೆ. ಆದರೆ ರಿವರ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಅರಿವು ಇನ್ನೂ ಯಾರಿಗೂ ಇಲ್ಲ. ಯಾಕಿಲ್ಲ ಅಂದರೆ, ಬಹಳಷ್ಟು ಜನ ಡಾಕ್ಟರ್ಸ್ ನಾವೆಲ್ಲ ಓದಬೇಕಾದ್ರೆ ಡಯಾಬಿಟಿಸ್ ರಿವರ್ಸ್ ಆಗುತ್ತೆ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಆವಾಗ ಡಯಾಬಿಟಿಸ್ ರಿವರ್ಸ್ ಆಗಲ್ಲ, ಅದು ಒಂದು ಕಂಟಿನ್ಯೂಸ್ ಇರೋವಂಥ ಒಂದು ಕಾಯಿಲೆ ಅಂತಲೇ ಇತ್ತು. ಬಟ್ ವಿಜ್ಞಾನ ಯಾವತ್ತೂ ನಿಂತ ನೀರಲ್ಲ, ಬದಲಾಗ್ತಾ ಇರುತ್ತೆ. ಸೊ ಬದಲಾಗ್ತಾ ಬದಲಾಗ್ತಾ ಡಯಾಬಿಟಿಸ್ ಹೇಗೆ ಹೋಗುತ್ತೆ, ರಿವರ್ಸ್ ಆಗುತ್ತೆ. ವೆರಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಏನಂದರೆ, ನಾವು ಮೆಡಿಕಲ್ ಬುಕ್ಸಲ್ಲಿ ಇಲ್ಲಿವರೆಗೂ ಓದ್ತೀವಿ, ಡಯಾಬಿಟಿಸ್ ಬಂದರೆ ಏನಾಗುತ್ತೆ, ಕಡಿಮೆ ತಿನ್ನಬೇಕು, ವಾಕ್ ಮಾಡಬೇಕು, ಇಷ್ಟಕ್ಕೆ ನಮ್ಮ ಮೆಡಿಕಲ್ ಬುಕ್ಕಲ್ಲಿ ನಿಂತೋಗ್ಬಿಡುತ್ತೆ. ನಾವು ಅದನ್ನು ಪೇಷಂಟ್ಸಿಗೆ ಹೇಳ್ತಾ ಇದ್ವಿ. ಮುಕ್ಕಾಲು ಭಾಗ, ಮುಕ್ಕಾಲು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಪೇಷಂಟ್ಸಿಗೆ ಅದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇದು ಯಾಕೆ ಆಗಲ್ಲ ಇವ್ರಿಗೆ ಮಾಡೋಕ್ಕೆ? ಸೊ ಇದು ಒಂದು ಭಾಳ ಇಂಟ್ರೆಸ್ಟಿಂಗ್. ಇದಕ್ಕೆ ಉತ್ತರ ನನಗೆ ಸಿಕ್ಕಿದ್ದು ಸಂಪೂರ್ಣ ಹೊರಗಡೆ ಬೇರೆ ಬುಕ್ಸಲ್ಲಿ, ಡಯಾಬಿಟಿಸ್ ಇದು ನಮ್ಮ ಮೆಡಿಕಲ್ ಬುಕ್ಸಲ್ಲಲ್ಲ. ನಾವೆಲ್ಲರೂ ಒಂದು ಹ್ಯಾಬಿಟ್ಸಲ್ಲಿ ಬದುಕ್ತೀವಿ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬದುಕ್ತಾ ಇರ್ತೀವಿ, ಸುಪ್ತ ಮನಸ್ಸಿನಲ್ಲಿ. ಆ ಸುಪ್ತ ಮನಸ್ಸಿನಲ್ಲಿ ಆ ಹ್ಯಾಬಿಟ್ಸ್ಗಳು ಹೋಗಿ, ಬೆಳಗ್ಗೆ ಎದ್ದು ನಾವು ಟೀ ಕಾಫಿ ಕುಡಿತೀವಲ್ಲ, ಅದು ಒಂದು ಹ್ಯಾಬಿಟ್. ಬೆಳಗ್ಗೆ ಎದ್ದು ವಾಕ್ ಹೋಗೋದು ಒಂದು ಹ್ಯಾಬಿಟ್, ಬೆಳಗ್ಗೆ ಎದ್ದು ನ್ಯೂಸ್ ಪೇಪರ್ ಓದೋದು ಒಂದು ಹ್ಯಾಬಿಟ್, ಹಾಗೆ ರಾತ್ರಿ ಕ್ಲಬ್ಬಿಗೆ ಹೋಗೋದು ಒಂದು ಹ್ಯಾಬಿಟ್, ಟೆನ್ಷನ್ ಮಾಡ್ಕೊಳ್ಳೋದು ಕೂಡ ಒಂದು ಹ್ಯಾಬಿಟ್. ಈ ಹ್ಯಾಬಿಟ್ಗಳಲ್ಲಿ ನಾವು ನೈಂಟಿ ಪರ್ಸೆಂಟ್ ನಮ್ಮ ಜೀವನವನ್ನು ಬದುಕ್ತೀವಿ. ಸೊ ಡಯಾಬಿಟಿಸ್ ರಿವರ್ಸ್ ಆಗಬೇಕಾದ್ರೆ ನಮ್ಮ ಹ್ಯಾಬಿಟ್ಸ್ ಚೇಂಜ್ ಆಗಬೇಕು. ಅದಕ್ಕೆ ತುಂಬ ಭಾಳ ಬ್ಯೂಟಿಫುಲ್ ಟ್ರಿಕ್ಸ್ ಇದೆ. ಅಂದರೆ ಟ್ವೆಂಟಿ ಒನ್ ನೈಂಟಿ ಅಂತ ಯಾವುದೇ ಕೆಲಸವನ್ನು ನಾವು ಇಪ್ಪತ್ತೊಂದು ದಿವಸ ಮಾಡಿದ್ರೆ ಅದು ನಮಗೆ ಹ್ಯಾಬಿಟ್ ಆಗುತ್ತೆ. ಅದಾದ ನಂತರ ಅದನ್ನು ತೊಂಬತ್ತು ದಿವಸ ಟ್ವೆಂಟಿ ಒನ್ ನೈಂಟಿ ಮಾಡಿಬಿಟ್ರೆ ಅದು ನಮ್ಮ ಜೀವನ ಶೈಲಿ ಆಗುತ್ತೆ. ಇದನ್ನೊಬ್ಬ ಅಮೆರಿಕನ್ ಸರ್ಜನ್ ಮ್ಯಾಕ್ಸ್ವೆಲ್ ಮಾಲ್ಟ್ಸ್ ಅಂತ ಅವರು ಪಾಸ್ಟುಲೇಟ್ ಮಾಡಿದ್ದು. ಬಟ್ ಇದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಾವು ಬಹಳ ಮುಂಚಿಂದನೇ ನೋಡಿದ್ದೀವಿ. ಈಗ ಈ ದೇವಸ್ಥಾನದಲ್ಲಿ ಹೋದ್ರೆ ಹೇಳ್ತಾರೆ ನೋಡಿ, ಇಪ್ಪತ್ತೊಂದು ದಿವಸ ಪೂಜೆ ಮಾಡಿ, ಹದಿನೆಂಟು ದಿವಸ ಮಾಡಿ, ಇದು ಹದಿನೆಂಟು ಇಪ್ಪತ್ತು ಇಪ್ಪತ್ತು ಈ ನಂಬರ್ ಸುತ್ತ ಇರುತ್ತೆ. ಯಾಕೆಂದರೆ ಅದು ಹ್ಯಾಬಿಟ್ ಆಗುತ್ತೆ ಆ ನಂಬರಲ್ಲಿ. ಹಾಗಾಗಿ ಅದು ವೆರಿ ಇಂಪಾರ್ಟೆಂಟ್. ಹಾಗಂತ ಮೆಡಿಸಿನ್ಸ್ ತಪ್ಪು ಅಂತಲ್ಲ, ಮೆಡಿಸಿನ್ಸ್ ತಾತ್ಕಾಲಿಕವಾಗಿ ನಮಗೆ ಇಮಿಡಿಯೇಟ್ ರಿಲೀಫ್ ಕೊಟ್ಟೇ ಕೊಡುತ್ತೆ, ಬಹಳ ಇಂಪಾರ್ಟೆಂಟ್ ಅದು. ಬಟ್ ಲಾಂಗ್ ಟರ್ಮಲ್ಲಿ ಮೆಡಿಸಿನ್ಸ್ ಕಡಿಮೆ ಆಗಲ್ಲ. ಅದರಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ನೋಡಿ, ಫಸ್ಟ್ ಡಯಾಬಿಟಿಸ್ ಬಂದಾಗ ಬರೀ ಒಂದು ಟ್ಯಾಬ್ಲೆಟಲ್ಲಿ ಸ್ಟಾರ್ಟ್ ಆಗುತ್ತೆ, ಅರ್ಧ ಟ್ಯಾಬ್ಲೆಟ್, ಒನ್ ಟ್ಯಾಬ್ಲೆಟಲ್ಲಿ. ಹತ್ತು ವರ್ಷ ಆದಮೇಲೆ ಐದಾರು ಟ್ಯಾಬ್ಲೆಟ್ಸ್ ಆಗುತ್ತೆ, ಇನ್ಸುಲಿನ್ ಆಗುತ್ತೆ. ಯಾಕಾಗುತ್ತೆ ಅದು?
ಅವತ್ತು ಹತ್ತು ವರ್ಷ ಮೊದಲೇನು ನಾವು ಇದೇ ಆಹಾರ ಊಟ ಮಾಡ್ತಾಯಿದ್ವಿ, ಇದೇ ಊರಲ್ಲಿದ್ವಿ, ಇದೇ ಗಾಳಿ, ಇದೇ ನೀರು. ಇವಾಗ ಯಾಕೆ ಜಾಸ್ತಿ ಆಯಿತು? ಯಾಕೆ ಅಂದರೆ ಅದಿಷ್ಟು ಶುಗರ್ ಹೋಗಿ ವಿಸರಲ್ ಫ್ಯಾಟ್ ಆಗುತ್ತೆ, ಅಂದರೆ ಇಲ್ಲೆಲ್ಲ ಫ್ಯಾಟ್ ಜಾಸ್ತಿ ಆಗುತ್ತಲ್ಲ ಅದು. ಸೊ ಇದನ್ನು ಕಾನ್ಸೆಪ್ಟ್ಗಳನ್ನು ನಾವು ಜನರಿಗೆ ತಿಳ್ ತಲುಪಿಸಿದ್ರೆ, ಅದರಲ್ಲಿ ಸರ್ಕಾರಕ್ಕೆ ಕೂಡ ನಾವು ಇದನ್ನು ಮನವಿ ಮಾಡಿ ಅವರೊಂದು ಡಯಾಬಿಟಿಸ್ ರಿವರ್ಸಲ್ ಆಗುತ್ತೆ ಅಂತ ಹೇಳಿದ್ರೆ ಜನರಿಗೆ ತಕ್ಷಣ ಅದರ ಬಗ್ಗೆ ಅರಿವು ಮೂಡುತ್ತೆ. ಇದರಲ್ಲಿ ಪತ್ರಿಕೆಗಳ ಪಾತ್ರ, ಸುದ್ದಿವಾಹಿನಿಗಳ ಪಾತ್ರ ಬಹಳ ಮುಖ್ಯ. ಯಾಕೆಂದರೆ ನಿಮ್ಮಿಂದನೇ ಸಾವಿರಾರು ಕೋಟ್ಯಾಂತರ ಜನರಿಗೆ ಈ ಸುದ್ದಿ ಹೋಗಬೇಕು. ಸೊ ಡಯಾಬಿಟಿಸಿಂದ ಹೊರಗೆ ಬರಲಿಕ್ಕೆ ಜನ ಇದರಿಂದ ಒಂದು ಅವರಿಗೊಂದು ಆಶಾಭಾವನೆ ಬರಬೇಕು. ಈ ರಿವರ್ಸಲ್ ಅಂದ ತಕ್ಷಣ ಇನ್ನೊಂದು ತಪ್ಪು ಕಲ್ಪನೆ ಅಂದರೆ ಕಂಪ್ಲೀಟಾಗಿ ಮಾತ್ರೆ ನಿಂತು ಬಿಡಬೇಕು, ಇದಾಗುತ್ತೆ ಅಂತ. ಎಲ್ರಿಗೂ ನಿಲ್ಲಲಿಕ್ಕಿಲ್ಲ, ಯಾಕೆಂದರೆ ಅವ್ರವ್ರದ್ದು ಟೆನ್ಷನ್ ಇರುತ್ತೆ, ಅವ್ರ ಲೈಫ್ ಸ್ಟೈಲ್ ಇರುತ್ತೆ. ಈವನ್ if fifty percent ಅವರು ಡಯಾಬಿಟಿಸ್ ಮೆಡಿಸಿನ್ಸ್ನ ಕಡಿಮೆ ಮಾಡಿಕೊಂಡ್ರೆ ಡಯಾಬಿಟಿಸಿಂದ ಬರೋ ಸಮಸ್ಯೆಗಳು ಅಷ್ಟು ಮುಂದಕ್ಕೆ ಹೋಗ್ತವೆ. ಅಷ್ಟು ಮುಂದಕ್ಕೆ ಹೋಗೋದ್ರೊಳಗಡೆ ಅಲ್ಲಿಗೆ ನಮ್ಮ ಲೈಫ್ ಎಲ್ಲ ಒಂದು ಕಡೆ ಎಂಡ್ ಆಗುತ್ತೆ. The ultimate aim of medical science ಏನು ಅಂದರೆ ಒಂದು ಹೆಲ್ದಿ ಡೆತ್. ನಾವೆಲ್ಲರೂ ಸಾಯ್ತೀವಿ, ಆದರೆ ಒಂದು ಹೆಲ್ದಿ ಡೆತ್ ಇರಬೇಕು. ತುಂಬ ನರಳಿ ನರಳಿ ನಾವು ಸಾಯಬಾರ್ದು. ಅದನ್ನು ಮಾತ್ರ ನಾವು ಟ್ರೈ ಮಾಡೋದು ಲೈಫ್ ಸ್ಟೈಲಲ್ಲಿ. ಸೊ ಹಾಗಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಅದೇ. ನಾಳೆ ನಾಡಿಯಲ್ಲಿ ನಾವು ಅಪಾಯಿಂಟ್ಮೆಂಟ್ ತೊಗೊಂಬಿಟ್ಟು ಡಿ ಸಿ ಅವರಿಗೆ ಒಂದು ಮೂಲಕ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸ್ತೀವಿ. Diabetes Reversal Day ಅಂತ ಒಂದು ಮಾಡಿದ್ರೆ ತುಂಬ ಜನರಿಗೆ ಅದರಿಂದ ಅವೇರ್ನೆಸ್ ಬರುತ್ತೆ. ಅದ್ರ ಬಗ್ಗೆ ಜಾಸ್ತಿ ಜನರಿಗೆ ಅವೇರ್ನೆಸ್ ಬಂದಷ್ಟು ಜನ ಮೆಡಿಸಿನ್ನಿಂದ ಮುಕ್ತರಾಗ್ತಾ ಹೋಗ್ತಾರೆ, ಅದರ ಸೈಡ್ ಎಫೆಕ್ಟ್ಗಳು ಎಲ್ಲದರಿಂದ ಮುಕ್ತರಾಗ್ತಾ ಹೋಗ್ತಾರೆ. ಆಮೇಲೆ ನಿಜವಾಗ್ಲೂ ಡಯಾಬಿಟಿಸ್ ಟ್ರೀಟ್ಮೆಂಟ್ ಇರೋದೇ ಹಾಗಾಗಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ನಾನು ಇದರಲ್ಲಿ ಈ ಸಂದರ್ಭದಲ್ಲಿ ಕೋರ್ತೀನಿ. ಇವತ್ತಿನ.